ಯಾಕ ಆರಾಮದ ಯಾಕ?
ಹ್ಮ್ ಆರಾಮದ ನೋಡ್ತಮ್ಮ, ನೀ ಆರಾಮದಿಲ್ಲಪ್ಪಿ?
ಹ್ಮ್ ಆರಾಮಿದೆ ನೋಡುವ.
ಯಾಕ ಏನ್ ಬಗ್ಗೆ ಬಂದಿಲ್ಲ ಯಪ್ಪ ಈ ಕಡೆ?
ಏನಿಲ್ಲ, ಬರೋದ ಹಾಕಿದ್ರ ಬಿಡ, ನಾವು ಆ ಕಡೆ ಜರ ಬಿಜಿ ಇರ್ತೀವಿ.
ಹಾ
ಇಲ್ಲೇ ಬಾಗಾನೂರಾಗ ಉಳ್ಳಿ ಹೇಗೆ ಹಿಡ್ದಿದ್ವಿ, ಇಲ್ಲಿ ಹೇಗೆ ಹಿಡ್ದಿದ್ವಲ್ಲ, ಅದಕ್ಕ ಹೋಗೋರ ಅಗಿ ಕಿತ್ಕೊಂಡ್ ಹೋಗಾಕ್ ಬಂದಿದ್ವಿ ಗಾಡಿ ತಗೊಂಡ್.
ಹಾ ಹಾ
ಅದಕ್ ಮತ್ತೆ ಇಲ್ತಾನ ಬಂದೇವಿ, ಇಲ್ಲೇ ಸನಿಹದಾಗ ಅದಲ್ಲ, ಅದಕ್ಕ ಅಕ್ಕನ ಬಲಿ ಭೇಟಿಯಾಗ ಹೋದ್ರತ ತಿಳ್ಕಿಂದ್ ಬಂತ, ಅದಕ್ಕ ಭೇಟಿಯಾಗ ಹೋದ್ರತ ಬಂದೆ.
ಹೌದಾ?
ಹ್ಮ್
ಹ್ಮ್ ಬೇಸ್ ಬಿಡಪ್ಪ, ಯಾಕ ಇರಲ್ಲಕ್ ಬಿಡು, ನಾವು ಮನ್ಯಾಗ ಇದ್ದಾಗ ಇದ್ದಂಗ ಮತ್ ನೀನು ಬಂದ್ ಭೇಟಿ ಆಗಿದ್ಕ ಬೇಸ್.
ಹಾ ನೀವು ಧಾರವಾಡ ಹೋಗ್ತೀರೇನು?
ನೋಡ್ತೀವಿ ದಿನ ದಗದಕ್ಕ.
ಧಾರವಾಡ ಹೋಗ್ತೀರ?
ಹ್ಮ್
ಮ ನಾನು ಬೆಂಗಳೂರಿಗೆ ಹೋಗಿದ್ನಿ ಮಾನವ ಅಕ್ಕನ ಬಲ್ಲಿ.
ಯಾವಾಗ?
ಆ, ಮೊನ್ನೆ ಉಳ್ಳಾಗಡ್ಡಿ ಗಾಡಿ ಲೋಡ್ ಹೋಗಿತ್ತು, ಹೋಗಿದ್ದೆ ನಾನು.
ಹಾ
ಗಣಧಾಮ ಆಗ್ಯಾಳ ಈಗ ಮಾನವ ಅಕ್ಕ.
ಏ ಅವನ ಹೌದಾ?
ಹ್ಮ್ ಗಣಧಾಮ ಆಗ್ಯಾಳ, ದಮ್ ಆಗಿಬಿಟ್ಟಾಳ, ಕುತ್ತಿಗೆ ಸಿರ ಹೊಳ್ಳೊಂದು.
ಹಾ ನೋಡ ಅಲ್ಲಿ.
ಅಯ್ಯೋ ಈಗ ಬಿಟ್ಟೇರಿ ಚಟ ಹೊಡಿಯೋದು.
ಅಯ್ಯ ಇಲ್ಲ, ನನಗ ಹಿಂಗ್ ವರ್ಷ ಮಾತು ಹೇಳಿದ್ರ ನನಗ್ ರೂಢ ಅಲ್ಲ.
ಅಯ್ಯೋ ಹೆಚ್ಚಿರ್ತೈತಿ ಅಲ್ಲಿ ಸಣ್ಣಕ್ಕಿದ್ದ ಬರ್ತಿದ್, ಈಗಾದ್ರೂ ಬಿಟ್ಟೇರಿ ಏನದು?
ನೀನು ಹ್ಞೂ ಅಲ್ಲ
ಅಯ್ಯೋ ನೀವು ಹೊರ ನಾನು ಮೈ ಹಾಡು ಮಾಡ್ತೇವೆ ಹೊಡಿಬೇಕಂತಿರ್ಲಕ್ಕ.
ಅರ್ಧ
ಗಣಧಾಮ ಆಗ್ಯಾಳ. ನಾನು ನೋಡಿ ಗಾಬರಿ ಬಿಟ್ಟೆ.
ಹಾ ಹಾ ನೋಡ
ಅದ್ರ ಮಾಮ ಮನ್ಯಾಗ ಮನ್ಯಾಗ ಮಾಮ ಕುಂದಿರ್ಸಿ ಹಾಕ್ತಾರ.
ಹಾ
ಮನ್ಯಾಗ ಉಣ್ಣೋದು ಕುಂದ್ರು ತಿನ್ನೋದು ಬರೀ ಇಡ್ಲಿ ದೋಸೆ ಅಂತ ತಿತ್ತಾತ.
ಹಾ
ಇಲ್ಲ ಕುತ್ತಿಗೆ ಸೀರೆ ಹಿಂಗ್ ಹೊಳ್ಳಾಕ್ ಬರೋಲ್ಲ ಆಟ ದಮ್ಮ. ಯಾಕ ಸಣ್ಣರಿದ್ದಾಗ ನಾವ್ ಅಲ್ಲಿ ಆಡಕ ಹೋದಾಗ ಒಂದ್ ಯಾವ್ದೋ ಭಾಷೆ ಮಾತಾಡ್ತಿದ್ದಿಲ್ಲ, ಅದು ನಿನಗ್ ನೆನಪೈತಿ?
ಏನಪ್ಪಿ? ಹ್ಮ್ ಇದು ಹ್ಞೂ ನೆನಪೈತಿ.
ನೆನಪದ್ ಮಾತಾಡ್ ನೋಡವು.
ಚಿಲಕ್ತ್ರಮ್ ತಿಚ್ಕೆ ನೀ ಬರ್ತಾರ, ನೀ ಬರ್ತೀಯ ಅಂದ್ರ ಚಿಲಕ್ತ್ರಕ್ಕೆ ದ್ವಾಸೆ ಮಾಡಿದ್ನಿ ಚಿಲಕ್ತ್ರಕ್ಕೆ. ನೀ ಬಂದಿಂದ ಚಲೋ ಆಗಿದ್ ದೋಸೆ ಅಂತಿರ್ತಿ.
ಮಾತ್ರ ಊಟ ಮಾತ್ರ ಚಾತ್ರ ಮತ್ತೆ ಚಂದ್ರ ಸವಾತ್ರ ನೀ ಊಟ ಮಾತ್ರ ಚೆನ್ನತ್ತಲ್ಲ ವಾತ್ರ ಚಮತ್ರಿಚಿ.
ಚಲೋ ಅಂತಿರ್ತಿಲ್ಲ ತ್ರಿಕೆ. ಅಯ್ಯಯ್ಯ ಬಾಯಾಗ ನನ್ನ ಇಟ್ಟಿ ಅಂತಿರ್ತಿರ್ತಿರ್ತಿಕೆ.
ಅಂದ್ರೆ ಊಟ ಊಟಕ್ಕೆ ಕೊಟ್ರೆ ಮಾತ್ರ ಚಾತ್ರೆ ಚಿತ್ತೆ ಛತ್ರ ಸ್ವಾತ್ರಿ ನೀ ಮಿತ್ರ ಊಟಕ್ಕಿನ ತ್ರಾಸಿ ಮಿತ್ರ ಊಚಿ ತ್ರಾಸ ಮಿತ್ರಿ.
ಅಯ್ಯೋ
ಚಿಲ್ಕ ಮಿತ್ರ ಚಿಗೋ ಮಾತ್ರ ಚಿಲ್ಲತ್ರ ಶಿವಕನ್ ಬಲೆತ್ರ ಮತ್ತ ಶಿವತ್ರ ಕೊಂಡರ್ಚಿ ಮಾತ್ರೆ ಚಿವಿಲಿ ಶಿವ ಜಾತ್ರೆ ತಂದ್ರ ಕಾರ್ಯ ಹತ್ರ ಮಿತ್ರ ಪೂಜೆ ಹತ್ರ ವಾತಿರಿಚಿ.
ಹ್ಮ್ ತಿಳ್ತ ಹೌದ್ರಂತ್ರ.
ಹ್ಮ್
ಈಗ ಇಲ್ಲಿ ಸಣ್ಣ ಒಟ್ರು ಮಾತಾಡ್ಸಕ್ ಬಂದಿರಕ್ಕೆ ಅದಕ್ಕ ಒಂದು ಚಾ ಮಾಡ್ಕೊಂತಿರ್ಕಕ್ಕೆ ನೀನು ಅಲ್ಲಿ ಅಂತಿರ್ತಿಕೆ ಬಂದಿದ್ದಿ ಯಾರು ವಿಡಿಯೋ ಮಾಡ್ಕೊಂತಿರ್ತಿಕೆ ಅದಕ್ಕ ಅವ್ನ ಅವ್ನ ಒಂದಿಟ್ಟು ಪಾನ್ಕಂತಿರ್ತಿಕೆ ಮಾಡಿ ತಿನ್ನಿಸಿ ಕಳ್ಸಿರ್ತಿಕೆ.
ಹ್ಮ್ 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 ಪಾರ್ಕ ಮಾತ್ರ ಇದು ಗ್ಲಾಸ್ ಮಾತ್ರ ಪಾರ್ಕ ಮಾತ್ರ
ಹ್ಮ್ ಹೋಯ್ ಬಿಡ್ತು ಅದಕ್ಕೆ.
ಪಾರ್ಕ ಮಾತ್ರ ಚೆಗಿ ಮಾತ್ರ ಗ್ಲಾಸ್ ಮಾತ್ರ ಚವಾತಿಂತ್ರಿ.
ಏ ಮತ್ತೆ ಏನ್ ಮಾಡ್ಕೊಂಡು ಯೂಟ್ಯೂಬ್ ಯೂಟ್ಯೂಬ್ ಮಾಡ್ತಾರೆ ಯೂಟ್ಯೂಬ್.
ಗ್ಲಾಸ್ ಮಾತ್ರ ಚಾತ್ರಿಚಿ ಗ್ಲಾಸ್ ಮಾತ್ರ ಚಟ್ನಿ ಲೈಟ್ ಮಾತ್ರ. ಹ್ಮ್ ಹತ್ರ ಚಟ್ನಿ ಮಾತ್ರ ಸಮಿತ್ರಿ.
ಕೊಬ್ಬರಿ ಚಟ್ನಿ.
ಹಾ ಕೊಬ್ಬರಿ ತಿಂತ್ರಿ ಕೊಬ್ಬರಿ ತಿಂದ್ರೆ ಪಿತ್ ಮಾತ್ರ ಸಿಗ್ತೈತಿ.
ಹೌದು.
ಹ್ಮ್ ಕೆಮ್ಮ ಮಾತ್ರ ಸಮಿತಿ ಕೆಮ್ಮ ಮಾತ್ರ ಸಮಿತಿ.
ಕೆಮ್ಮ
ಹ್ಮ್
ಕೆಮ್ಮ ಬತ್ತಂದ್ರ ಹಂಗೆ ನೋಡವ ಇವಾಗ ಎಂತ ಕೆಮ್ಮ ಹತ್ ಕೆಮ್ಮ ಹತ್ತಿ ಬಿಟ್ಟದನ.
ಆ ಬುಡ್ಡಿಲಂ ತಿರ್ತಿರ್ತಿಕೆ ಆಟ ಕಾಯಕಂ ತಿರ್ತಿಕೆ ಅವಳಂ ತಿರ್ತಿಕೆ ಇದ ಊರಿಗೆ ಕೊಂಡೂರ್ಗಂ ತಿರ್ತಿರ್ತಿಕೆ ಆಕಿನ್ ಕೊಟ್ಟಿದ್ದು ಕೊಂಡ್ರಂ ತಿರ್ತಿರ್ತಿರ್ತಿಕೆ ಹ್ಮ್ ತಿರ್ತಿರ್ಕೆ ಗೊತ್ತಿಲ್ಲ.
ಹಾ ಆ ಬುಡ್ಡಿ ಚಡ್ಡಿ ಇತ್ರ ಮಿಸಿದ್ರಕ್ಕಿದ್ರೈತಿ. ಹಾ ಹಾ ನನಗೆ ತ್ರ ಗೊತ್ತಿಲ್ಲ ಬತ್ರ ಚಿತ್ರಕಿ ಅಯ್ಯೋ ಹತ್ರ ಬತ್ರತೀನಿ ತೋತ್ರ ಸಾತನೆ ಆ ತುರ್ತರ ಮಾಚಕ್ಕೆ ಆ ಹೆಸರು ಮಾದ್ರಿ ಚಿವ್ತಿ ವಾಚ ಬಿಲಿತ್ರ ಬುಡ್ಡಿ ಮಚಿತ್ರೈತ್ರಿ ಬುಡ್ಡಿ ಚಡ್ಡಿ ಪುತ್ರಿ ಚಿಕ್ಕಿ.
ಬುಡ್ಡಿ ತಿರ್ತಿರ್ತಿಕೆ ಹಾ ಬುಡ್ಡಿ ಹ್ಮ್ ಈಗ ಅಂತಿರ್ತಿಕ ಅಲ್ಲೊಬ್ಬ ಮುತ್ತೆ ಅಂತಿರ್ತಿರ್ತಿಕೆ ಸೈಕಲ್ ತಿರ್ತಿಕ ಅವ ಟುಸ್ ಅಂದ್ರೆ
ಹಾ ಪುತ್ರಿ ಹ್ಮ್ ಹ್ಮ್ ಹಾ ತುಸ್ ಅಂದ್ರೆ ಮಾತ್ರ ಐತ್ರಿ ಹೆಗಲ ಮೇಲೆ ಚಿತ್ರ ಚಿಬಿತ್ರಿಚಿ. ಹ್ಮ್ ಆಮೇಲೆ ತ್ರ ನಿನ್ನೆ ಹವಾ ಮೆತ್ರ ಸೆಲೆತ್ರ ಅಂದ್ರೆ ಹೆಗಲ ಮೇಲೆ ಏತ್ರ ತುಸ್ ಅಂದ್ರೆ ಹೆಗಲ ಮೇಲೆ ಹತ್ರ ಚಿಕ್ಕಿ ಮತ್ರಿಚಿ ಮುತ್ತೆ.
ಅದೇ ಸೈಕಲ್
ಅಯ್ಯವ್ವ ನಿನ್ ಜೋಡಿಯಾರ ನಕ್ ನಕ್ ನಾನು ಸಾಕಾಗಿ ಹೊಕ್ಕ ಯಾವಾಗಾರ ಕೂಡಿ ಬಿಟ್ಟು ಅಂದ್ರ ಬರೀ ನಕ್ ನಕ್ ಹೊಟ್ಟೆನೆ ಮೇಲೆ ಕಲಾವತ್ತಿರ್ತಾರ.
ಏನ್ ಮಾಡೋಕ್ ಕುಂತಿರ್ತಿರ್ಕೆ ಒಂದರ ನಗಸೋದು ಆಡೋದು
ಅದ ಆಡುದು ನಗುದು ಒತ್ತಟಿಲ್ಲ ನೀ ಬರ್ದ ಬರ್ದ ನಾನು ಚಾಡು ಮಾಡ್ತಿ ಇಲ್ಲಿ. ಆಯಕ್ ಹಂಗ ನಗಾಕ್ ಬರಲ್ಲ ನಿನಗ.
ಇಲ್ಲ ರೂಢ ಐತಿ. ಏನ್ ಮಾಡ್ಬೇಕು
ಅವಾಗ ಒಂದ್ ಹೆಂಗಂದಿದ್ದೆ ಆ ಗೌಡ್ಶನಿಗೆ ಗೌಡ್ರ ಜೀವ ಕಜೀರ್ ಮಾಡ್ಯಾರನ್ರಿ ಅತ್ತ.
ಅಂದಿದ್ದೀವಿ.
ಹ್ಮ್
ಆಕಿ ಗೌಡ್ಶಾನಿ ನಮ್ ಸಣ್ಣ ಹುಡುಗರು ಕೂಡ ತಾನು ಸಣ್ಣಕ್ಕೆ ಆದವು ಹಾಗೆ.
ಹ್ಮ್ ಆಕಿ ಹೆಂಗ ಏನನವ ಗೌಡ ಜೀವ ಕಜೀಲ್ ಮಾಡಿದ್ರ ಮಾಡಿರ್ಬೇಕು ನನಗ್ ಗೊತ್ತೇ ಆಗಿಲ್ಲತ್ತ.
ಹಾ ನೀನು ಹೇಳ ಹೇಳ ಗೌಡ್ಶಾನಿ ಜೀವ ಕಜ್ಜಿಲಾಗ್ಯದ ತನ್ನು ನಾವ್ ಒಂದ್ ಉತ್ತರ ಹೇಳ್ತೇವ ಅಂದ್ಗಳನ ಗೌಡ್ಶಾನಿ ಹ್ಞೂ ಅಂದ್ ಬಿಡ್ಬೇಕ.
ಹ್ಮ್ ಹ್ಮ್ ಹ್ಞೂ ಅಂದ್ ಬಿಡಕ್ ಆಗ ಹ್ಞೂ ಅನ್ಸಿದ್ದೆ ನೋಡು ಸಣ್ಣ ಇದ್ದಾಗ ನೆನಪ್ ಹೆಂಗ ಅದ ನೋಡವು.
ಹ್ಮ್
ಅದ ಗೌಡ್ರ ಆಮೇಲೆ ಜೀವ ಕಜೀಲ್ ಮಾಡ್ಯಾರೇನ್ರಿ ಗೌಡ್ತಾರ ಅಂತ ಕೇಳಣ.
ಹ್ಮ್
ಏನನಪ್ಪ ನನಗೇನು ಗೊತ್ತಾಗಲ್ಲ, ಜೀವ ಕಜೀಲ್ ಮಾಡಿದ್ರು ಮಾಡಿರ್ಬೇಕು, ನನ್ಗೇನು ಗೊತ್ತಿಲ್ಲ.
ಹ್ಮ್
ನನ್ನ ಇಲ್ರಿ ಖರೆ ಹೇಳ್ರಿ ಮಾಡ್ಯಾರ ಮಾಡಿಲ್ಲ ಅನ್ನೋದ ಮಾಡ್ಯಾರ ಮಾಡಿರ್ಬೇಕು ಅಂತ ಅಂದ್ಲು.
ಹ್ಮ್ ಹ್ಮ್ ಜೀವ ಕಜ್ಜಿಲ್ ಮಾಡ್ಯಾರ ಅಂದ್ಗಳನ ಬಿದ್ದ ಬಿದ್ದ ನಗಕತ್ತಿ.
ಅಂತ ಜೀವ ಅದು ಎಟ್ಟು ಬಿದ್ದು ಬಿದ್ದು ನಕ್ಕಿ ಅಯ್ಯವರೇ.
ಜಾತ್ರಿಗಿ ಕೊಂಡ ಇದು ಮುಖಾರ್ದ ತಿರ್ತಿರ್ಚಿಕೆ ಇದ್ರ ಒಂದ್ ಸ್ವಲ್ಪ ಫೋನ್ ಹಚ್ಚಿ ಬಾಯಕ್ ಅಂತ ನೀವು ಇಷ್ಟು ಬೆರಕಿದ್ರಿ ಅಂತ ನೀವು.
ಇತ್ರ ಜನ ಮಾತ್ರ ಐತೆ ಜಾತ್ರೆ ಗದ್ದಲ್ ದಾಸ್ ಮಾತ್ರ ಜನ ನೆನಪೇ ಹೋತ್ರ ಚಿಕ್ಕಿ ಮೈತ್ರ ವಚತಿ.
ಅಕ್ಕ ತಂಗಿರ ಅಂತಿರ್ತಿಲಕ ನೆನಪಿಲ್ಲ ಅಂತಿರ್ತಿಕ ನಿಮಗ.
ಅದ್ರ ಸಿಗಲ್ಲ ಮತ್ತೆ ಬತ್ರ ಚಿತ್ರಿತಿ ಜಾತ್ರೆ ಮಾತ್ರ ಹತ್ರ ಹೊಳಗೋಸು ಮಾತ್ರಕಿ ಬರೋ ಜಾತ್ರೆ ಮಿತ್ರ ಹತ್ರ ಸಿಕ್ಕ ಜಾತ್ರೆ ಗದ್ದಲ್ ಮಾತ್ರ ಸಿತಿ ಫ್ರೆಂಡ್ಸ್ ದೋಸ್ತರು ಮಾತ್ರ ತಿಳಿದಿರ ಮಾತ್ರ ಸೈತ್ರ ಗದ್ದಲ್ದ ನೆನಪಿನ ಹತ್ರ ಸಾರಿ ಮಾತ್ರ ಚಿವತ್ರ ಕಿಚಿ.
ಅಕ್ಕ ತಂಗಿರ ಅಂತಿರ್ತಿಲಕ ಮರ್ತ್ರ ಅಂತಿರ್ತಿಕ ಅಯ್ಯೋ ಶಿವ ಶಿವ ಅಲ್ಲಿ
ಅಯ್ಯೋ ಪತ್ರ ಜಾತ್ರೆ ಕಿಸಿ ಮಿತ್ರಿ ಜಾತ್ರೆ ಗದ್ದಲ್ ಜಾತ್ರೆ ಮತ್ತೆ ಸ್ವಾತ್ರಿ ಮಿತ್ರಿ ಜೈನ ಐತಿ.
ತಿರ್ತಿಲಕ ಸ್ವಾರಿ ಅಂದ್ರ ತಿರ್ತಿರ್ತಿಕ ಅಕ್ಕ ತಂಗಿರ ಬಿಟ್ಬಿಟ್ಟು ಜಾತ್ರೆ ಮಿತ್ರ ತಿರ್ತಿಲಕ
ಮತ್ತೆ ಗದ್ದಲ್ದ ಮತ್ತೆ ಮಾತ್ರ ಚಿನ್ನತೆ ಜಾತ್ರೆ ಗದ್ದಲ್ ತಿಸಿ ಮಾತ್ರ ಐತಿ ಜಿನಿ ಹಾದಲ ಚಿಜಿ ಜಾತ್ರೆ ಚಿಜಿ ಮಾತ್ರ ಹಂಗರ್ಗಿ ಚಿ ಮುತ್ರ ಮುಖಾರ್ ತಳ ಚಿ ಮುತ್ರ.
ನಿಮ್ದ ಆತ ತಿರ್ತಿರ್ತಿಕ ನಮ್ ಮಕ್ಕಳ ಅಂತಿರ್ತಿಲ್ಕೆ ಸಣ್ಣ ಫೋನ್ ಹತ್ರ ಅಂತಿರ್ತೈತಿ ತಿಳಿದಿಲ್ಲ ಮತ್ತೆ ನಿಮಗ.
ಯಾವತ್ರ ಸರ್ ನಾವರ ಮಾತ್ರ ಬೇಸ್ ನಿನ್ ಮಕ್ಕಳ ಹತ್ರ ಏಸ್ ಒತ್ರ ಮಾತ್ರ ಕಿಚಿದಿ.
ಹ್ಮ್ ಚಲೋ ಮಂತ್ರತಿಲ್ಲ ತರ್ಚಿಕೆ ಏನ್ ಬಾರಿ ಬಿಡು ಚಲೋ ಅಂತಿರ್ಕೆ ಏನ್ ಹದ ಇದ್ದಾಗ ಅಟ್ಟೆ ನಡ್ಸೋರ್ ಬಿಡು ನೀವು.
ಹದತ್ರ ಮೆಚ್ಚ ಮಿತ್ರ ಕ್ಯಾನ ಐತ್ರ ಚೆನ್ನಾಗ್ತಾರ ನೆನಪಿತ್ರ ಮತ್ತೆ ನಾತನ ಮತ್ತೆ ಅಕ್ಕನ ಪತ್ರ ಫೋನ್ ಹಚ್ಚಿತಿ ಮತ್ತೆ ರಚತ್ರ ಪ್ರೇಮಾಚಲ ಕಾಲ್ ಮಾತ್ರ ಹತ್ರ ಇಲ್ಲ ನಾತ ಮಾತ್ರ ಮಾಮ ಬರ್ದ್ರ ಮಾತ್ರ ಸಿಕ್ಕಿ ಮಾತಾಡಕ.
ಅಲ್ಲ ಅಂತರ್ತಿರ್ಕೆ ಪ್ರೇಮಾಗಲ್ಲ ಅಂತರ್ತಿರ್ಕೆ ನನಗ ಒಂದ್ ತಟಗರ ಫೋನ್ ಒಂದ್ ಕಾಲಿಂಗರ ಅಂತರ್ತಿರ್ಕೆ ನೀವು.
ಮತ್ತೆ ಸತ್ರ ಮಾನಕತ್ರ ಬೆಂಗಳೂರು ಚಲಕ ಮತ್ತೆ ಪೂರ್ ಕೊರತೆ ಸಿದ್ರೆ ಎಲ್ಲ ಹಾದಲ ಜಾತ್ರೆ ಮತ್ತೆ ಬಾಂಗ್ ಮತ್ತೆ ಕಮಿತ್ರಿ ನತ್ರ ಕೆಲಸ ಅಂಶ ಇದ್ರ ಬಿಜಿ ಮಾತಾಡ ಉತ ಆತ್ರ ಮೆಚ್ಚಿಜಿ.
ಅಲ್ಲ ಇಷ್ಟು ಮಂದಿ ಅಕ್ಕಂಗಿರ ಅಂತರ್ತಿರ್ಕೆ ನಾವು ಒಬ್ರಿಗೆ ಹೇಳೋದಂತಿರ್ತಿರ್ಕೆ ಹೆಂಗಾರ ಬೆರಕಿದ್ರ ನೀವು.
ನೀ ಹೊಡೆದ ಹೊಡೆದ ನಾನು ಸಾಲ ಮಾಡ್ತೇವ ನೀನ್ ಚಲ್ಕೆ ಮಿತ್ರಿಗೆ
ಅಯ್ಯ ರೂಢಾರ ಆಯ್ತು ಅಂತರ್ತಿರ್ಕೆ.
ಹೊಡ ಕೆಡಕೋಬೇಕು. ಮತ್ತೆ ಮತ್ತೆ ಮಾಮನ ಹತ್ರ ಹೊಡೆಯಲ್ಲ ಮಾಮ ಹತ್ರ.
ನೇ ಮಾಮಾನ ಅಂತಿರ್ತಿರ್ಕೆ ಶಂಭೋ ಅಂತರ್ತಿರ್ಕೆ.
ಹಾ ಮತ್ ಮಾಮ ಮತ್ತೆ ಇರ್ತಾರ. ಮತ್ತೆ ಈಗ ಮಾಮ ನಿನ್ ಮಾತ್ರ ಚಿತಿ ಆ ಹಂಗ ಸುಮ್ನೆ ಸುಮ್ನೆ ಸರಿ ಸೇರಿ ಹತ್ರ ಮಾತ್ ಹೇಳಾಕತ್ರ ಚೀಟಿ ಮತ್ತೆ ನಿತ್ರಿ ಮಾತ್ ಹೇಳ್ತಿರ್ತಾರ. ಮತ್ತೆ ಬಾತು ಬಿತ್ರಿಸಿ ಮಾಡ್ತಿರ್ತಾರ ಮಾಮ ಹೊಡಿತಿರ್ ಚೀತ್ರಿ.
ಏ ಮಾಮ ಇಲ್ಲ ಅಂತಿರ್ತಿರ್ಕೆ.
ಹಾ
ಈಗ ನಮ್ ತಮ್ಮದ ಅಂತಿರ್ತಿರ್ಕೆ ಆ ಗೆಳತರು ಇಲ್ಲಿನೂ ದಗದ ಪಗದ ಹೊಕ್ಕೆ ಅಂತಿರ್ತಿರ್ಕೆ.
ಹ್ಮ್
ಹೋದಾಗ ಅವ್ರಿಗೂನು ಹಿಂಗ್ ಹೊಡೆದ ಅಂತಿರ್ತಿರ್ಕೆ. ನಾನ್ ಹೊಡೆದ ಸಣ್ಣ ಮಾಡ್ತಿರ್ತಿರ್ಕೆ ಅದು ರೂಢಾನ ಐತಿ ಬಿಡ್ತಿರ್ತಿರ್ಕೆ. ಏನ್ ಮಾಡ್ಬೇಕು ನಾನರ?
ಹಾ ಇಲ್ಲಿ ಗೆಳತರ ಮಾತ್ರ ಚಿತ್ರಿ ಹೊಲ್ದಾಗ ಸದಿ ಪದಿ ಮಾತ್ರ ಚಿತ್ರ ಹಂಗ ಮಾತ್ ಹೇಳ್ತೈತಿ ಹೇಳ್ತಾ ಮಾತ್ರ ಪತ್ರಿಕಿಸಿರಿ.
ಹ್ಮ್ ಹಾ ಇದೇ ಇದ್ರ ಹಿಂಗ ರೂಢಾನ ಐತಿ ನನಗ.
ಹಾ ಅವ್ರೇನ್ ಅವ್ರ ಏನ್ ಹೊಳೆ ಏನಂದ್ ನೀವು ತಿರುಗಿ ಮಾತಾಡ್ಸೋತ್ರಚಿ.
ಅವ್ರಿದ್ರ ಹಿಂಗ್ಯಾಕ್ ಹೊಡ್ದಾಡ್ ಮಾತಾಡ್ತೇನೆ ಅಂತಿರ್ತಿರ್ಕೆ ಅಂದ್ರ ಅವ್ರು ನನಗ್ ಇಷ್ಟೇ ಇದ ರೂಢ ಇದೆ ನೀನ ಏನ್ ಮಾಡ್ಲ ನೀನ ಅಂತೇಳಿ ಹಿಂಗ ಹಂಗ ಹೊಡ್ದಾಡ್ದ ಮಾತಾಡ್ತೀನಿ ಅವ್ರ ಕೂಡ.
ಹ್ಮ್ ಹ್ಮ್ ಹೊಡೆದಿದ್ರ ಮೇತಿ ಏನೇ ಏನೇ ಮಾತು ಹೇಳ್ತಿರ್ತೀರಿ ಛತ್ರಿಕಿ ಪುತ್ರಿ.
ಏನ್ ಮಾಡ್ಬೇಕು? ಹ್ಮ್ ಇದೇ ತಿರ್ತಿರ್ಕೆ.
ಹಾ ಸರಿ ಮತ್ತೆ ಲೂಸ್ ಮಾತ್ರ ಸಿವತ್ರಿ ತಲಿ ಸೇತ ಆಟ.
ತಲಿ ಸುದ್ದ ಐತಿ ಆದ್ರ ನನಗದ ರೂಢ ರೂಢ.
ಹ್ಮ್ ಹಾ ಹಾ ಒಟ್ ಏನೇ ಏನೇ ಮಾತು ಹೇಳಿದ್ರು ಚಲ್ಕೆ ಪತ್ರಿ ಚೀಟಿ ಮತ್ತೆ ಏನೇ ಮಾತು ಹೇಳಿದ್ರು
ಹ್ಮ್ ಹ್ಮ್ ಏ ನನಗ್ ಹೊಡ್ದ್ರ ಬರ್ತೈತೆ.
ಏನೇ ಮಾತು ಹೇಳಿದ್ರು ಚಲ್ಕೆ ಪತ್ರಿಕ
ಯಾರ ನನಗ್ ರೂಢ ಐತಿ, ನೀನು ರೂಢ ತಿಳ್ಕೊಳಕತ್ತೀಯಲ್ಲ.
ನಿನ್ನ ನನಗೂ ಹಂಗ ಹಾಕತ್ತ ನಿನ್ ಜೋಡಿ ಮಾತಾಡ್ಕೊತ ನನಗೂ ಹಂಗ ಹಾಕತ್ ನೋಡಿ ಏನ್ ಮಾಡ್ತಿ
ಅಯ್ಯ ಅಯ್ಯ ಹಂಗಂದ್ರೆ ಹಂಗ ನೀವು ರೂಢ ಕಡ್ಕೋಬಾರ್ದು, ನಮ್ ರೂಢ ಬಿದ್ಬಿಟ್ಟದ.
ಹೇಳ್ತೀರ ಅಲ್ಲ ಅದೆಲ್ಲ ಬರಬರ್ಕಿರಿ.
ಮಾನವಕರ ಕೂಡ ಕೂಡಿ ರೂಢ ಬಿದ್ದು ಬಿಟ್ಟದ್ದು.
ಈಗ ಎಲ್ರ ಹೋಗಿರ್ತಿದಿ ಎದಕ್ಕಾರ ನಗು ಪಗು ಬರ್ತದ ಏನ್ ಮಾತ್ ಹೇಳ್ದಾನ ಅಲ್ಲಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಯಾವ ಸಿಕ್ಕು ನಿಂತಿರ್ತಾವ.
ಏ ಹೌದು ಲಬ್ತಿರ್ತಿರ್ಕೆ ಮನ್ಯಾಗ ಸುಮ್ ಇಲ್ಲೇ ನಮಗ ದೋಸ್ತಿ ಅಂತಿರ್ತಿಲ್ಲ ಅಟ್ಟೆ.
ಹಾ ಹಾ ಬಾರಿ ಇದ್ಯಾನಿ. ಹಾ ಅಲ್ಲಿ ಮಂದಿ ಇದ್ದಾಗ ಅಲ್ಲಿ ಚಟನೆ ಬಿದ್ದ ಅಂದಿಂದ ಯಾರಿದ್ರು ಹೊಡೆದ ಮಾತಾಡ್ಬೇಕು ಅವ್ರಂದ್ರ ಇಲ್ಲತ್ತ ಇಲ್ಲಿ ದೋಸ್ತಿ ಫ್ರೆಂಡ್ಸ್ ನ್ಯಾಗ ಏನಂದ್ರ ಚಲ್ಕೆ ಮೆತ್ರಿಚಿ. ಹಾ ಅವ್ರ ಹತ್ರ ಮಾತ್ರ ನೀನ್ ಬಾಜಾರ್ ತುಂಬ ಓಡಿ ಮಾತ್ರ ಚಿಟ್ಕಿ ಮೆತ್ರಿಚಿ.
ಅವ್ರು ಅಲ್ಲ ಅಂತಿರ್ತಿರ್ತಿರ್ಕೆ ಅಲ್ಲಿ ಬಾಜಾರ್ದಾಗ ಅಲ್ಲೇ ಇಲ್ಲಿ ಹಂಗ ಮಾಡಿದ್ರೆ ಅವೆಲ್ಲಾ ಲೂಸ್ ಅಂತಿರ್ತಿರ್ತಿರ್ಕೆ.
ಹಾ ಮೈಂಡ್ ಬ್ಯಾರೆ ಅದ ನಿಂದು ಚಿಲ್ಕೆ ಮಿತ್ರಿ ಕಿಚಿ.
ಹ್ಮ್
ಯವ್ವ, ಕೆಮ್ಮಿಗೆ ಏನತ್ರ ವಿಷಯ ಐತ್ರಿ ಮಾತ್ರಿ ಚೀಟಿ ಐತ್ರಿ.
ಒಂದ್ ಗುಳ್ಗಿ ಅಂತ ತಗೋತಿರ್ಬೇಕಂತ ಇಲ್ಲಿ ಸರ್ಕಾರ ದವಾಖಾನೆ.
ಏ ಗುಳಿಗೆ ತಿಂದ ಮಾತ್ರಿ ಚಾತ್ರಿ ಇದ್ ಏನಾತಿತ್ರಿ ಸೊಂಟಿ ಐತ್ರಿ ಮಾತ್ರೆ ಚೀಟಿ ಲವಂಗಸ್ ಮಾತ್ರೆ ಚೀಟಿ.
ಹಾ, ಈಕ್ಸ ಒಂದ್ ಸ್ವಲ್ಪ ಈಕ್ಸ ಚಾದ ಅಂತರ್ತಿದ್ಕೆ ಹಾಕೊಂಡ್ ಕುಡುದ್ ಅಂತಿರ್ತಿಕೆ ಮಾಡ್ಕೊಳ್ಳ.
ಹ್ಮ್ ಹ್ಮ್ ಆ ಬಾತ್ರೆ ಚೀಟಿ ಮೈತೆ ಮೈತೆ ಟೈಮಿ ಚೋತ್ರಿ ಮತ್ ಬಾಗೇಳ್ಳಿ ಬಸ್ ಐತ್ರಿ ವಸ್ತಿ ಬಸ್ ಲಾ ವಚ್ಚಿ ಮತ್ರಿ ಅತ್ತ ಪಾತ್ರೆ ಚೀಟಿ.
ಹ್ಮ್ ಟೈಮ್ ಇರ್ತೈತಿ. ನಾಲ್ಕಾದ್ರೂ ಬಿಡ್ತಿರ್ತಿದ್ಕೆ.
ಹಾ ಹೊತ್ತು ಮಾತ್ರೆ ಚಿ ಊತ್ರಿ ಚೀಟಿ ನಾಲ್ಕು ಮಾತ್ರೆ ಚೀಟಿನ ನಾ ಸಾಡೆ ನಾಲ್ಕು ಮಾತ್ರೆ ಚಿ ಊತಿ.
ಹ್ಮ್ ಅವಾಗ ಅಂತಿರ್ತಿದ್ಕೆ ಆರ್ ಕಾಯ ಅಂತಿರ್ತಿಕೆ ಟೈಮ್ ಅಂತಿರ್ತಿಕೆ ಹೆಜ್ಜೆ ಇಟ್ಟೆ ಅಂತಿರ್ತಿಕೆ.
ಆರ್ ಕಾಯಿ ಮಾತ್ರೆ ಚಿತ್ರಿ ಟೈಮ್ ನಿತ್ರ ಚಿತ್ತ ಪಳೆ ಚಿತ್ರಿ. ಹಾ ಹೆಜ್ಜೆ ಪಾತ್ರೆ ಚಿತ್ರಿ ಒಂದ್ ಹೆಜ್ಜೆ ಮಾತ್ರೆ ಚೀಟಿ ಎರಡ್ ಹೆಜ್ಜೆ ಮಾತ್ರೆ ಕಿತ್ರಿ ಎರಡ್ ಗಂಟೆ ಸೋತ್ರಿ ಮೆಸಿ ಹತ್ತರ ಮತ್ತ ಹತ್ತರ ಇದ್ರ ಹೊತ್ತು ಮಾತ್ರೆ ಅಂತಾರೆ ಏಕ್ ಒಂದ್ ಒಂದ್ ಮಾಸ ಬತ್ರಿ ಚಿನಿ.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್ ತಿರ್ತಿಕೆ.
ಈಗ ಹತ್ರ ಮೊಬೈಲ್ ಚೆ ವಾಚ್ ಸೆಟ್ ಬಿದ್ರೆ ಚೀಟಿ ಟೈಮ್ ನಿಮಿಷ ಇತ್ತು ಒಂದ್ ನಿಮಿಷ ಎರಡ್ ನಿಮಿಷ ಉತ್ತರೈತಿ ಏತ್ರ ಪಾತ್ರ ಚಿ ಅಮ್ಮಜ್ಜಿ.
ಹ್ಮ್ ಹ್ಮ್ ಏ ಹ್ಮ್ ಹ್ಮ್
ಹಾ ಅವಾಗ ಮೊಬೈಲ್ ಗಡಿ ಆಚೆ ಮೇತನೇ ಅದ ವಾಚ್ ಮಾತ್ರ ಚಿವಿ ವಾಚ್ ಮಿತ್ರ ಚಿವಿನಿ ಐತಿ.
ಹ್ಮ್ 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 ಹೌದು.
ಹಾ ವಾಚ್ ನೇತ್ರ ಕೈಯ ಮೊಬೈಲ್ ಚಿತ್ರ ಐತಿ.
ಅದು ಏನಂತಿರ್ತಿಲ್ಕೆ ತಿಳಿದ ಅಂತಿರ್ತಿಕೆ ಹೊತ್ತು ನೋಡಿ ಅಂತಿರ್ತಿಲ್ಕೆ.
ಹಾ ಅವತ್ತು ಮೆತ್ರ ಐತಿರ ಆ ಮೆತ್ರ ಚಿತ್ರ ಒಂದ್ ಎರಡ್ ಮೂತ್ರ ಐತಿರ್ಕ ಐದ್ ಪಾತ್ರ ಐತಿರ ಟೈಮ್ ಐದ್ ಮಾತ್ರ ನಮ್ಮ ಮನೆ ಕಡೆ ಚಾದ್ ಹೋದ್ರಿತೀನಿ.
ಹ್ಮ್ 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 ಜ ಜ ಅಂದೆ.
ಹಾ ಮತ್ತ ಊಟದ ಟೈಮ್ ಸಿಮಿತ್ರ ಐತ್ರ ಐತ್ರ ಎರಡ್ ಮಚ್ಚ ಬತ್ರೈತಿರಿ ಎರಡ್ ಒಂದು ಎರಡ್ ಮೂತ್ರ ಐತ್ರ ಊಟಕ್ಕ ಎರಡ್ ಗಂಟೆ ಹತ್ರ ನಮ್ ಚೀಟಿ ಅವತ್ರೈತಿನಿ.
ಚಲ.
ಬುತ್ತಿ ಮಾತ್ರ ಐತ್ರ ಸೊಂಟ ಕಾಟಿ ಕೊಟ್ಕೊಂಡ್ ಮಾತ್ರ ಬುತ್ತಿರಿ ಬಡ್ಕೊಂಡ್ ಒಂದ್ ಬಾಟ್ಲಿ ನೀರ್ ಕಟ್ಲಕ್ ಮಾತ್ರ ಹಚ್ಚಕ್ಕೆ ಆಡ ಉಶ್ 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 ಕರ್ಕತ್ರ ಚಾ ಮಿತ್ರಚಿ.
ಹ್ಮ್ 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 ಬುತ್ತಿ ನೀರ ಅಂತಿರ್ತಿರ್ಕೆ ವಜ್ಜ ಕೈಯ ಅಂತಿರ್ತಿಕೆ ಅದನ್ನ ಹಿಂಗ್ ಸೊಂಟ ಕೊಟ್ಕೊಂಡ್ ಒಂದ್ ಬಡಿಗೆ ತಗೊಂಡ್ತಿರ್ಕೆ ಹೊಡಿದ ಹೊಡಿದ.
ಹ್ಮ್ ಹ್ಮ್ ಸೊಂಟ ಕೂತ್ರ ಮತ್ತಿದ್ರ ಆ ಹೊಡಿದ ಮಾತ್ರಿಚಿ ಮತ್ತ ಅದ್ರಾಗ ತಿರ್ತಿರಿ ಚಜ್ಜಿ ರೊಟ್ಟಿ ಕರು ಕುರು ಚಜ್ಜಿ ರೊಟ್ಟಿ ಪುತ್ರಿಚಿ ಮಾತ್ರಕ ಮುರ್ಕೋಸಿದ್ರ ಪಡೆ ಪತ್ರ ಆಡ್ ಕಾಯ್ಕೋತ ಉಸ್ಸಿ ಉಸ್ಸಿ ಮಾಡ್ಕೋತಾರ ಕಾಟಮ್ ಕಾಟಮ್ ಕುಡ್ದು ತಾತ್ರಿಚಿ.
ಹ್ಮ್ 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 ತಿರ್ತಿಕೆ ಸಾಲಿಗೆ ನಾನು ನೀನು ಸಾಲಿಗೆ ಹೋಗಿದ್ದೆವಲ್ಲ ದ್ಯಾಸ ಐತಿ.
ಹ್ಮ್ ಹ್ಮ್ ಜಾಸ್ತಿ.
ಮುತ್ತೆ ಒಂದ್ ಪಾಟಿ ತಂದಿದ್ನಲ್ಲ ದ್ಯಾಸ ಐತಿ.
ಹ್ಮ್ ಗೊತ್ತದ ಹಾ ನೆನಪದ.
ಅದನ್ನ ನಾನು ಯಾರ್ ಮಾಡ್ಬಿಟ್ಟೆ, ಯಾರ್ ಬಾಗ್ ಮಾಡಿ ಮುತ್ತೆಲ ಕಡೆ ಬಡಿ ಬಡಿ ಬಡ್ಸ್ಕೊಂಡ್ಬಿಟ್ಟೆ,
ಎರಡ್ ಭಾಗ ಮಾಡಿ ಹಾ <laughs> ಬರ್ತಾ ಹಾ ವಾಳ ಪುತ್ತ ಇದ್ದಾರ ಓಡ್ಸಾಡಿ ಬಡದ್ ನಾನ.
ಹೊಡೆದು ಬಿಟ್ಟ.
ಹ್ಮ್ ಅವಾಗ ಹಂಗ ಇತ್ತು ಅವಾಗಿನ ಕಾಲ. ಏನ್ ಮಾಡುದು ಸಣ್ಣವಿದ್ದಾಗ ಎಷ್ಟ್ ಮಜಾ ಬರ್ತತ್ತಲ್ಲ ಅವಾಗೆಲ್ಲ ಹಿಂಗ್ ಮಾತಾಡ್ಕೋತ ಅಡ್ಡಾಡ್ತಿದ್ವಿ.
ಹ್ಮ್ ಸಣ್ಣವ್ರದ್ದೇ ತಿಳಿತಿದ್ದಿಲ್ಲ.
ಚಲ್ಕಿ ಮಿತ್ರ ಹಿಂಗ್ ಭಾಷೆ ಮಾತಾಡ್ಕೋತ ಅಡ್ಡಾಡ್ತಿದ್ವಿ. ಅದು ಯಾವ ಭಾಷೆ ಅನ್ನೋದು ಇನ್ನೂರ್ಗೆ ತಿಳಿದದ್ ನನಗ.
ಅದು ಯಾರಿಗೆ ನಾವು ಇಬ್ರೇ ಮಾತಾಡ್ತೇವ ಅದನ್ನ ನಾವೇ ಹುಟ್ಟಿಸ್ಕೊಂಡ್ ಮಾತಾಡಕತ್ತೀವಿ.
ಅದ ನಾವೇ ಹುಟ್ಟಿಸ್ಕೊಂಡ್ ಮಾತಾಡಿದೆ ಅನಸ್ತದಲ್ಲ. ಅದ್ ಯಾವ್ದೋ ಭಾಷೆ ಇದ್ದಂಗಿಲ್ಲ ಅದು ಸುಮ್ ಏನೋ ನಾನು ಒಂದನ್ನ ನೀನು ಒಂದ್ ಅನ್ನಕತ್ತ ಅದು ನಾ ಇಬ್ರೇ ಮಾತಾಡಕತ್ ಬಿಟ್ಟು ಹಿಂಗ ಯಾರಿಗೆ ಬಾಳ ಬರ್ತದಲ್ಲ.
ಹ ಈ
ಈಗೆಲ್ಲ ಊರನವ್ರ ಒಮ್ಮೆ ಒಮ್ಮೆ ಬಂದಾಗ ಈ ಹುಡುಗರು ಏನ್ರ ಮಾತಾಡ್ತಾರೆ ಅಡ್ಡು ಅಂತೇಳಿ ಅಂತ ಗಾಬರಿ ಹಾಕಿದ್ರು ನೋಡಿದಿಲ್ಲ ಅವ್ರು. ಹ್ಮ್
ಆ ಈ ಕರ್ನಾಟಕದ ಮಾತ್ರ ಯಾರಿಗಿನ ಇವ್ ಮಾತು ತಿಳಿ ಮುದ್ರದಲ್ಲಿ.
ಹ್ಮ್ ಹಾ ತಿಳ್ಕಿ ಮಾತ್ರ ಚೆನ್ನಾಗಿದೆ ಈ ಸರ್ಕಿದ್ರ ನೀನು ಲಗ್ನ ಮಾಡ್ಕೊಂಡ್ ಗಂಡ ಮನೆಗ್ ಚೋತ್ರಿ ಮಾತ್ರ ಆದ್ರೂ ನೆನಪತ್ರ ವಾಸಿತ್ರಿ.
ಹಾ ಹ್ಮ್ ಹಾ ನೆನಪತ್ತಿರ್ತೈತಿ.
ಹಾ ಹ್ಮ್ ಮೈಂಡ್ ದಿವಸ ಚಲ್ಕಿ ಮಿತ್ರಿಂಗ್ ಐತೈತ್ರಿ.
ಹ್ಮ್ ಅವ್ವಾರು ದಡವರು ಅಂತಿರ್ತಿಕೆ.
ಹ್ಮ್ ಹಾ ತಿಳಿದ್ ಹಾ ಅದೇ ನೀನ ತರ ಮತ್ತೆ ಎಲ್ಲ ಮೈ ಜಾತ್ರೆ ಐತೆ, ನೀನು ಬಂದಿರ್ತಿದ್ದಿ ಚಿತ್ರೈತಿ.
ನಾನು ನಿನ್ನಿದ್ ಮಾತಾಡಕತ್ತಿ ಅಂದ್ರ ಅವ್ರಿಗೆ ಏನು ತಿಳಿದೇ ಇಲ್ಲ. ಹ್ಮ್
ನಾನು ನೀನು ರಾತ್ರಿ ಮತ್ತೆ ಮ- ಕೂತ ಮಾತಿ ಹತ್ರ ಮಾಚಿತ್ರಿಕಿ ಆ ಚಲ್ಕೆ ಮಿತ್ರಿಗೆ ಮಾತ್ರ ಅದನ್ನ ಇವ್ ಅಡ್ಡು ಕೂತ್ಕೊಂಡ್ ಏನ್ ಮಾತ್ರಕಿದೆ ಚಲ್ಕೆ ಮಿತ್ರಕ್ಕೆ ಬರ್ತಾ ಚಲ್ತ್ರ ಹತ್ರ ಚಲ್ಕೆ ಚಲ್ಕೆ ಮಿತ್ರಿಗೆ ಹತ್ರ ಏನ್ ಹಿ ಹಿ ಅಂತ ನಗ್ತಾವ ಮಾತ್ರ ಕಿಚಿ ಅಂತ ಹೇಳ್ಕೊಂಡು ಅವ್ವಾರ ಮಾತ್ರ ಚಿತ್ರಿ.
ಹ್ಮ್ ಹ್ಮ್ ಈಗ ಅಂತಿರ್ತಿರ್ಕೆ ಅವು ಮಾತೇನ ಮಾತಾಡೋ ಒಳಗಿರ್ತಾವ. ಇದೇ ಈಗ ಉಂಡ್ಯಾ ತಿಂದ್ಯಾ ನೀರ ಕುಡಿತೇನೋ ಊಟ ಮಾಡಿದೇನೋ ಆರಾಮದೇನೋ ಇದ್ರೊಳಗ ತಗೊಂಡ ಮಾತಾಡ್ತಿರ್ತದ.
ಹ್ಮ್, ಅಷ್ಟೇ ಎಲ್ಲಾನು ಇದ್ರಾಗ ತಗೋತೇವಿ, ಆದ್ರ ಲಾಸ್ಟಿಗೆ ಚಲ್ಕೆ ಮಿತ್ರಿಂಗ್ ಅಷ್ಟೇ.
ಹ್ಮ್ ಹ್ಮ್
ಹಾ ಮೊದಲು ಏನದ ಊಟ ಮಾತ್ರ ಚಲ್ಕೆ ತ್ರಿಚಿ.
ಹ್ಮ್
ಹಾ ಊಟ ಚಲ್ಕೆ ಮಿತ್ರಿಂಗ.
ಇದು
ಹಾ ನೀರ್ ಕುಡಿದ್ರೆ ಮತ್ತೆ ಚಲ್ಕೆ ಮಿತ್ರಿಂಗ.
ಹ್ಮ್
ಎಲ್ಲಾ ಭಾಷೆ ಎಲ್ಲಾ ಊಟ ನೀರ ಎಲ್ಲಾ ಅದ ಒಂದ ಲಾಸ್ಟ್ ಚಲ್ಕೆ ಮಿತ್ರಿಂಗ.
ಹ್ಮ್ ಚ ಇದು ಒಂದು ಮಾತು.
ಹಾ ಅದೊಂದ ಮಾತಾಗಿ ಹಿಂಗ ಅಂದ್ರ ಅವ್ರಿಗೆ ಜನರಿಗೆ ತಡ ಗೊತ್ತಾಗಲ್ಲ ಅದು.
ಹ್ಮ್ ಗೊತ್ತಾಗಲ್ಲ.
ಆದ್ರ ಅದೊಬ್ರು ನಾವ್ ಹೆಂಗ
ಆದ್ರೇನು ಈಗ ನಮ್ ಇಬ್ಬರದು ಮಾತಾಡಿ ಜನ ಎಲ್ಲಾ ಹಿಂಗೆ ಮಾತಾಡ್ಲಿ ಒಂದ್ ಜರ ತಿಳ್ಕೊಳ್ಳಿ ಅವ್ರು ಅಂತ.
ತಿಳ್ಕೊತಾರ ಅಂದ್ರ ಅವ್ರ ಅಂತಾರ ಏನ್ ಇರ್ಬೇಕು ಅಂದ್ರ ಇದಕ್ಕೆ ಅರ್ಥ ಐತೋ ಇಲ್ಲ ಅನ್ನೋದು ನನಗೂ ಅನ್ಸಿಲ್ಲ, ಇನ್ನಾದ್ರೂ ಅನ್ಸಿಲ್ಲ ನಮ್ಗೆ ಇದು ಅರ್ಥ ಐತೋ ಇಲ್ಲ.
ಹ್ಮ್ ಅರ್ಥ ಐತಲ್ಲ ಮತ್ತ. ಅಲ್ಲ ಈಗ ನಾ ಮಾತಾಡಕತ್ತಿ ಅಂತ ತಿಳ್ಸ್ಕ್ಯಾ, ಊಟ ಆತ್ರ ಅಂತ ತಿಳ್ಸ್ಕ್ಯಾ, ಮತ್ತೆ ನೀರ್ ಕುಡುದ್ರಿ ಅಂತ ತಿಳ್ಸ್ಕ್ಯಾ, ಕೆಲ್ಸ ದೊಡ ಕೆಲ್ಸ ಅಂತ್ರಕ್ಕೆ ಹೊಕ್ಕಿರ ಮಾತ್ರ ತಿಳ್ಸ್ಕ್ಯಾ, ಇವ್ ಮಾತು ತಿಳಿಯಲ್ಲ ತಿಳಿತಾವಲ್ಲ.
ಹಾ ಹಾ ಊಟ ಆಯ್ತನ ಅಂತ ಅಂದಂಗ. ಹಾ ಕೆಲ್ಸ ಹಾ ಹಾ ಎಲ್ಲ ತಿಳಿತಾವ.
ಹ್ಮ್
ಅದ ಲಾಸ್ಟಿಗೆ ಚಲಕೆ ಮಿತ್ರಿಂಗ್ ಅಂತೀವಲ್ಲ, ಅದೇ ಜನ ಜನ ಜನರಿಗೆ ಕನ್ಫ್ಯೂಸ್ ಹಿಡಿತದ ಅದು.
ಸ್ವಲ್ಪ ಕನ್ಫ್ಯೂಸ್ ಇರ್ತದ.
ಹಾ ಮೊದಲೇ ಇವ್ರೇನು ಊಟ ಅಂದ್ರು, ಆದ್ರೆ ಲಾಸ್ಟಿಗೆ ಏನಂದ್ರು ಅನ್ನೋದು ಅದೊಂದ್ ತಲ್ಯಾಗ ಅವ್ರಿಗೆ.
ಹ್ಮ್ ಅನ್ನೋದು ಇರ್ತೈತಿ. ಹ್ಮ್
ಹಾ ಊಟ ಅಂದ್ರು ಇವ್ರು, ಆದ್ರ ಊಟನೇ ಊಟ ಮಾಡಿದಂದ್ರು ಏನು ಊಟ ಆಯ್ತಂತ ಕೇಳಿದ್ರು ಏನ್ ಅನ್ನೋದು ಜರ ಕನ್ಫ್ಯೂಸ್ ಹಿಡಿತದ ಅವ್ರಿಗೆ.
ಆದ್ರ ಶಾನ್ಯರು ತಿಳಿದವ್ರ ಇದ್ರಂದ್ರ ಆಗಿಂದಾಗ ಪಟ್ಟನ್ ಗೊತ್ತಾಗ್ಬಿಡ್ತದ ಅವ್ರಿಗೆ.
ಊಟ ಅನ್ನೋದು ಅಂದಿರ್ತೇವೆ ನಾವು ಊಟ ಗೊತ್ತಾಗ ಗೊತ್ತಾಗ ಯಾಕಂದ್ರೆ ಆ
ಒಂದ್ ಸ್ವಲ್ಪ ಮಬ್ಬಿನ ಬಿದ್ದಂದ್ರ ಏನಾರ ಮಾತಾಡ್ತಾರ ಇವ್ರು ಅನ್ಕೋತಾರ ನೋಡು ಇಷ್ಟೇ.
ಒರೆ ಹಾ ಬರಬರಿ ಹೋಲ್ ಬಿಡು, ಏನ್ ಮಾಡಿದೆ ಏನ್ ಮಾತ್ರ ಚಲ್ಕೆ ಮಿತ್ರಿಂಗ.
ಹ್ಮ್ ಹ್ಮ್ ಓಕೆ.
ಹ್ಮ್ ಮತ್ತ ಮಾಮ ಚಿತ್ರ ಮಿತ್ರ ದಾರು ಕುಡಿತೀವಿ ಮಿತ್ರಚಿ.
ಏ ದಾರು ಕುಡಿದ್ ಬಿಟ್ಟಂತ ಚಲ್ಚಿಕೆ, ಈಗ ಬಂದು ಇಲ್ಲೇ ಇರ್ತಂತ ಚಲ್ಚಿಕೆ.
ಹ್ಮ್ ಹಾ
ನಾವು ಮುಖಾರ್ ತಳಕ ಬಂದು ಅಲ್ಲೇ ಮ್ಯಾಟ್ ಮಾಡ್ಕೋತ್ರ ತಿಲ್ಕೆ.
ಹಾ ಮತ್ತ ಹತ್ರ ಐತಿರ ಚಿಗವನ ಹತ್ರ ಮಿತ್ರ ಸ್ಲ್ಯಾಪ್ ಹಚ್ಚಿ ಮನಿ ಚಲ್ ಮಾತ್ರ ಚಿದಿ.
ಹ್ಮ್ ಮತ್ ನೀವ್ ಅದ್ರಲ್ಲ ಗಂಡಸ್ ಮಕ್ಳ ಚಲ್ಚಿಕೆ.
ಗಂಡಸ್ ಮಕ್ಳು ಇದ್ರ ಮಾತ್ರ ಐತನ ಅಂತ ಮಾತು ವಿತ್ರಿಚಿನಿ ಸ್ಲ್ಯಾಪಿನ ಚಿತ್ರ ಟೈಲ್ಸ್ ಮನಿ ಚಿತ್ರ ಚಿಗವನ ಆಸೆ ಹೆಣ್ಮಕ್ಳು ಚಲ ಆತ್ರಿಚಿ.
ಏ ಇಲ್ಲಂತ ತಿಲ್ಕೆ, ನೀವ ಗಂಡ್ ಮಕ್ಳದ್ರಿ, ನೀವೇ ನೋಡ್ಕೊತ ಮಾಡ್ಕೊತ
ಹ್ಮ್ ಏಯ್ ಚಿಗವ ಆ ಪುತ್ರಿಚಿ ನಿ ಮತ್ತೆ ಚಿಗವ ಮಾತ್ರಿಚಿ. ಆ ಅತಿರಿಚಿನ ಗಂಡಸ್ ಮಕ್ಳ ಅಂತ ನಾವು ಹೊಟ್ಟೆ ಕೂದ್ ನಾಚಿದ್ರಿ ಮಿಸಿದ್ರಿನಲ್ಲ ನಂದ್ ಏನ್ ಆಸ್ತಿ ಬಾರ ಮಾತ್ರ ಚುತ್ರಿ ಎಲ್ಲ ಹೆಣ್ಣು ಮಕ್ಳಿಗೆ ಮಾತ್ರ ವಚಿತಿ.
ತಿಲ್ಕೆ ಮಾಡಿ ಜಗಳ ಮಾಡಿ ತಿಲ್ಕೆ ಮಾಡಿ ನನ್ ಗಂಡಸ್ ಮಕ್ಕಳದಾವು, ನನ್ ಬಾವನ್ ಮಕ್ಕಳದಾವು, ನಾ ಅವ್ರ ಹೂವಿನಂಗ ನೋಡ್ತಿರ್ತಿಕೆ, ನಾ ಅವ್ರಿಗೆ ಎಲ್ಲಾ ಆಸ್ತಿ ಮಾಡ್ತೀನಿ ಜಗಳ ಮಾಡ್ತಾರ ತಿಲ್ಕೆ.
ಹ್ಮ್ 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 ನಿನ್ನ ಮುಂದ ಬೆರಕಿ ಚಿತ್ರ ಮಿತ್ರಿ ನಮ್ಮ ಮುಂದೆ ಮಾತ್ರ ಚಿತ್ರಿ ಗಂಡಸ್ ಮಕ್ಕಳು ಏನ್ ಮಾಡೋದಿಲ್ಲ ಮತ್ತೆ ಏನ ನನ್ನ ಆಸ್ತಿ ಪಾಸ್ತಿ ಪುಸ್ತಿ ಮಾತ್ರ ಎಲ್ಲ ಮನಿ ಬಿಳಿ ಬಸ್ ಹಚ್ತಿರ್ತೀರಿ ಸ್ಟೈಲ್ಸ್ ಹಚ್ಚಿ ಮನಿ ಸೋತ್ರಿಚಿ ಎಲ್ಲ ಹೆಣ್ಣು ಮಕ್ಳು ನಾವ ಹೆಣ್ಮಕ್ಳ ಹೆಸರಿಗೆ ಮಾತ್ರ ಹೋತ್ರಿ ಚಿಕ್ಕಿ.
ಹ್ಮ್ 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 ಏ ಇಲ್ಲ ಮಿತ್ರತಿಕೆ ಗಂಡ್ ಮಕ್ಳ ಮಿತ್ರತಿಕೆ ಆಸೆ ಬಾಳ ಐತಿ ಮಿತ್ರತಿಕೆ.
ಹ್ಮ್.
ನೀವೇನ್ ಹಂಗ ತಿಳ್ಕೊಬ್ಯಾಡ ತಿಳ್ಸಿಕೆ.
ಹ್ಮ್ ಏನನವ ಏನ್ಯಾಗ ಯಾರಿಗ್ಯಾಕ ಮಾತ್ರ ಮಾತ್ರ ಚಿತ್ರ ಮತ್ತನ ಮಾಡಿದ್ರ ನಮಗ್ ಮಾತ್ರ ಚಿತ್ರಿಕೆ, ಮಾಡ್ಲಿಕ್ಕಂದ್ರ ನಿಮಗ್ ಮಾತ್ರ ಚಿತ್ರಿಕಿ.
ತಿಳ್ಸಿಕೆ ನಮ್ಗ ಬಂಗಾರ ನಾಕ್ ನಾಕ್ ತೊಲಿ ಬಂಗಾರ ಹಾಕಂತಿರ್ತಿಲ್ಕೆ ಕೈ ಬೆದ್ರತಿರ್ತ.
ಹ್ಮ್.
ಹ್ಮ್.
ಏನ್ ಅದೇ ಹೇಳಾಕ ಬರ್ತಿರತ್ರಿ, ಒಂದೊಂದ್ ತೊಲಿ ಮತ್ತೆ ಆಮೇಲೆ ಆಮೇಲೆ ಓಕೆ ಮಾತ್ರ ಚಾತಿ.
ಹಾ, ನಮ್ ಗಂಡಗಳು ತಿರ್ತಿರ್ತಿಕೆ ಸಹಿ ಹಾಕಂತಿರ್ತಿಕೆ.
ಹಾ, ನೀವು ಮನಗಾಡ ತಕೊ ಮನಗಾಡ ತಕೊ ಕೂತ್ರಿ ಅರ್ಬಿ ಹಾವಿನಂತ ಮಾತ್ರ ಚಿವಿತಿ ಕಿಚಿ.
ಹ್ಮ್. ನಾವ್ ನಾವ್ ಹಾಕ್ತೆ. ಹ್ಮ್. ತಿರ್ಗತಿರ್ತಿಕೆ.
ಹ.
ನಾವು ನಾವು ಅಕ್ಕ ತಂಗಿಯರ್ ಅಂದ್ರ ನಿಮ್ಮರ ತಿರ್ತಿರ್ತಿಕೆ, ನಮ್ ಗಂಡಗಳು ತಿರ್ತಿರ್ತಿಕೆ.
ಹ್ಮ್. ನಾಲ್ಕ ನಾಲ್ಕು ತೊಲಿ ಅಂದ್ರ ಒಂದ್ ತೊಲಿಗೆ ಈಗ ಒಂದ್ ಲಕ್ಷ ರೂಪಾಯಿ ಮಾತ್ರ ಚಿಕ್ಕಿದ್ರಿ.
ಒಟ್ಟು ಇಡೀ ಆಸ್ತಿ ಅಲ್ಲ, ಇಡೀ ಆಸ್ತಿನ ತಿರ್ತಿರ್ತಿಕೆ ನಿಮಗ ನಾವು.
ಲಕ್ಷ ರೂಪಾಯಿ ತೊಲಿ ಮಾತ್ರ ಚಿದ್ದಿ. ಅಲ್ಲಿ ಮಾತ್ರ ಚಿದ್ದಿ ಬರೀ ಒಂದ್ ಬಟ್ಟಿಗೆ ಸಹಿ ಮಾಡತಿರ್ತೀರಿ, ಒಂದ್ ನಾಲ್ಕು ತೊಲಿ ಮಾತ್ರ ಇರ್ತೀರಿ, ಅದ್ರ ನಾಲ್ಕು ಲಕ್ಷ ಇರ್ತಿ ಮಾತ್ರ ಉಚಿತ್ರಿ.
ಡಿಮಾಂಡ ಡಿಮಾಂಡ್ ಅಂತಿರ್ತಿಲ್ಲ ಅದ್ರಕ್ಕೆ, ಹೆಣ್ಣು ಮಕ್ಳು ಡಿಮಾಂಡ್ ಅಂತಿರ್ತಿಲ್ಕೆ.
ಹಾ, ಅದೇ ಈಗ.
ಕಳಸ ಬಳಗ ಬರ್ತಿರ್ತಿಕೆ.